ಅಜಾತಶತ್ರು ಆಗುವಂಥ ತುಂಬ ಕಷ್ಟದ ಕೆಲಸ. ಯಾಕಂದರೆ ಯಾವ್ಯಾವುದೋ ಕಾರಣಕ್ಕೆ ಒಬ್ಬರು ಇಬ್ಬರು ಶತ್ರುಗಳು ಹುಟ್ಕೊಂಡೇ ಹುಟ್ಕೋತಾರೆ. ಯಾವುದೋ ಒಬ್ಬರು ಸ್ವಾಮಿ ಸ್ವಾಮೀಜಿಯನ್ನು ಇಡೀ ಇಡೀ ಸಮಾಜ ಅವ್ರು ಯಾವ ಧರ್ಮದವರು, ಅವ್ರು ಯಾವ ಜಾತಿಯವರು, ಅಥವಾ ಅವ್ರು ಹೇಳುವಂಥ ಸಿದ್ಧಾಂತಗಳು ಯಾವುದು, ಅವ್ರು ತ ರೆಫರ್ ಮಾಡುವಂಥ ಧಾರ್ಮಿಕ ಪುಸ್ತಕಗಳು ಪುಸ್ತಕಗಳು ಯಾವುದು, ಎಲ್ಲಿಂದ ಅವರು ಈ ಒಂದು ಸಾಮಾಜಿಕ ಥಾಟ್ಗಳನ್ನ ತೊಗೊಂಬರ್ತಾರೆ ಅನ್ನೋದನ್ನು ನೋಡ್ದೇ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಯಾವ್ದಾರು ಒಬ್ಬ ಸ್ವಾಮೀಜಿಗೆ ಜನ ಭಕ್ತಿಯಿಂದ ಹೋಗಿ ಅವರ ಪ್ರವಚನಗಳನ್ನ ಕೇಳ್ತಿದ್ರೆ ಅದು ಸಿದ್ದೇಶ್ವರ ಸ್ವಾಮಿಗಳದ್ದು. ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ಆ ಮಟ್ಟಿಗೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಅಥವಾ ಆಲ್ ಓವರ್ ಕರ್ನಾಟಕ ಭಾಗದಲ್ಲಿ ಏನಂತಂದರೆ ಪ್ರಸಿದ್ಧವಾಗಿತ್ತು. ಕಾರಣ ಕಾರಣ ಏನಂತಂದರೆ ಯಾರು ಯಾವುದೇ ಒಂದು ವಿವಾದಗಳನ್ನು ಸಿಕ್ಕಾಕೊಳ್ತಿರಲಿಲ್ಲ ಅಥವಾ ಯಾವುದೇ ಒಂದರ ಪರವಾಗಿ ಮಾತಾಡ್ತಿರಲಿಲ್ಲ. ಹೀಗೆ ಅಜಾತಶತ್ರು ಆಗೋದು ತುಂಬ ಕಷ್ಟ. ಯಾಕಂದರೆ ಎಲ್ಲೋ ಒಂದು ಕಡೆ ಥಾಟ್ ಬಂದ್ಬಿಡುತ್ತೆ ನಮ್ಗೆ, ಇದು ಸರಿ ಇದು ತಪ್ಪು ಅಂತ ಹೇಳಿಬಿಟ್ರೆ ವಿವಾದ ಆಗಿಬಿಡುತ್ತೆ. ಅದರಿಂದ ಒಬ್ಬರು ಶತ್ರುತ್ವವನ್ನು ಕಟ್ಕೊಳ್ಳೇಬೇಕಾಗತ್ತೆ. ಹೀಗಾಗಿ gururajakarjagi ಅವರು ಈ ಮಾತನ್ನು ಒಂದು ಕಡೆ ಮೆನ್ಷನ್ ಮಾಡ್ತಾರೆ. gururajakarjagi ಅವರು ಅವರು ಸೇರಿ ಒಂದು ಯಾವುದೋ ಸಮಾರಂಭದಲ್ಲಿ ಅವರ ಪ್ರವಚನ ಆದ ನಂತರ gururajakarjagi ಅವರು ಮಾತಾಡಿದ ನಂತರ ಅವರು ಅವರು ಇಬ್ಬರು ಸೇರಿ ವಾಕಿಂಗ್ ಮಾಡುವಾಗ ಒಬ್ಬ ವ್ಯಕ್ತಿ ಬರ್ತಾನಂತೆ. ಈ ಮರಿ ಪುಡಾರಿಗಳಿರ್ತಾರೆ ನೋಡಿ, ಆ ಥರದ ಒಬ್ಬ ವ್ಯಕ್ತಿ ಬರ್ತಾನಂತೆ. ಆ ಟೈಮಲ್ಲಿ ಈ ಲಿಂಗಾಯತವನ್ನು ಹೊಸ ಧರ್ಮವಾಗಿ ಮಾಡಬೇಕು ಅದು ಇದು ಅನ್ನುವಂಥ ಚರ್ಚೆಗಳು ಸುಮಾರಿತ್ತು. ಹಲವಾರು ಸ್ವಾಮೀಜಿಗಳು ಕೂಡ ಅದ್ರ ಬಗ್ಗೆ ಹೇಳಿಕೆ ಕೊಟ್ಟರು. ಅಂಥ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು, ಅಪ್ಪವ್ರಿಗೆ ನೀವೇನು ಹೇಳಲೇ ಇಲ್ವಲ್ಲ ಅನ್ನಿ, ಯಾವ ವಿಚಾರ ಅಂತಂತಾರಂತೆ. ಅಂದ ತಕ್ಷಣ, ಇಲ್ಲ ಲಿಂಗಾಯತ ಧರ್ಮದ ಬಗ್ಗೆ ಇಷ್ಟೊಂದು ಇದು ನಡೀತಿದೆ, ಏನಾದರೂ ಹೇಳ್ತೀರಿ ಅಂದ್ಕೊಂಡಿದ್ದೆ, ಏನೂ ಹೇಳಿಲ್ವಲ್ಲ ಅಂತ ಹೇಳ್ತಾರಂತೆ. gururajakarjagi ಅವ್ರಿಗೆ ಕುತೂಹಲ, ಸಿದ್ದೇಶ್ವರ ಸ್ವಾಮಿಗಳು ಏನು ಉತ್ತರ ಕೊಡ್ತಾರೇನೋ ಅಂತ. ಸ್ವಾಮಿಗಳು ಹೇಳಿದ್ರಂತೆ, ನೀವೆಲ್ಲ ತಿಳಿದವ್ರದಿರಿ, ಏನು ಮಾಡ್ತೀರಿ ಮಾಡಿರಿ, ನಿಮ್ಮ ಮನ್ಸಿಗೆ ಬಂದಂಗೆ ಮಾಡ್ಕೋತ ಹೋಗ್ರಿ ಅಂತಂದ್ರಂತೆ. ಅಂದರೆ ಅದು ತಪ್ಪು ಅಂದಿದ್ರೂ ಸಮಸ್ಯೆ ಆಗ್ತಿತ್ತು, ಸರಿ ಅಂದಿದ್ರೂ ಸಮಸ್ಯೆ ಆಗ್ತಿತ್ತು. ಹೀಗಾಗಿ ನಿಮ್ಮ ತಿಳಿ ನೀವೇ ತಿಳಿದವ್ರು ಇದ್ದೀರಿ, ನೀವೇನು ಮಾಡ್ತೀರೋ ಮಾಡಿರಿ ಅಂಥೇಳಿ ಅವ್ರ ಮೇಲೇ ಹಾಕ್ಬಿಟ್ರು. ಆ ಥರ ಸುಮಾರು ಸಲ ನಾವು ಕೆಲವೊಂದಿಷ್ಟು ವಿಚಾರಗಳಿಗೆ ನಾವು ಉತ್ತರ ಕೊಡದೆ ಹೋದರೆ ಅಥವಾ ಉತ್ತರ ಕೊಡೋಕ್ಕೆ ಒಂದಷ್ಟು ಟೈಮ್ ತೊಗೊಂಡ್ರೆ ಹಲವಾರು ಶತ್ರುತ್ವದಿಂದ ನಾವು ದೂರ ಆಗ್ತೀವಿ ಅನ್ನೋದನ್ನು ಸಿದ್ದೇಶ್ವರ ಸ್ವಾಮಿಗಳ ಈ ಒಂದು ನಡೆಯಿಂದ ಅಥವಾ ಈ ಒಂದು ಸ ಸಂದರ್ಭವನ್ನು ಅವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅನ್ನೋ ಒಂದು ಉದಾಹರಣೆಯಿಂದ ತಿಳ್ಕೊಬೋದು. ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ತುಂಬ ಪ್ರೇರಣಾದಾಯಿ. ತಾವೆಲ್ಲ ಕೇಳಿ ಕೇಳಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನಮಸ್ಕಾರ.